ಅದಕ್ಕೆ ಈ ರಸ್ತೆಗಳನ್ನ, ಹಳ್ಳಿ ರಸ್ತೆಗಳನ್ನ ನೆಕ್ಸ್ಟ್ ಇಯರ್ ಇಂದ ತಗೊಳ್ತೇನೆ. ಎಲ್ಲೆಲ್ಲಿ ಹೋಗ್ಬೇಕು ಅನ್ನೋದಿದೆ, ಅದಕ್ಕೆಲ್ಲ ಲಿಸ್ಟ್ ರೆಡಿ ಇದೆ ನಮ್ಮ ಹತ್ರ, ತಗೊಳ್ತೇನೆ. ಯಾರು ಚಿಂತೆ ಮಾಡಬಾರ್ದು. ಇನ್ನು ನಮ್ಮ ಸರ್ಕಾರ 3 ವರ್ಷ ಇದ್ರೆ Siddaramaiah ನವರು 3 ವರ್ಷ ಮುಖ್ಯಮಂತ್ರಿ ಇರ್ತಾರೆ, ಯಾವುದು ಚೇಂಜ್ ಇಲ್ಲ. ಅದಕ್ಕೆ ಎಲ್ಲ ಕೆಲಸಗಳನ್ನು ಮಾಡ್ತೇವೆ, ಯಾರು ಇದನ್ನ ಮಾಡ್ಬೇಕಂತ ಅವಶ್ಯಕತೆ ಇಲ್ಲ. ಆಮೇಲೆ ಇಲ್ಲೊಂದು ಮತ್ತೊಂದು ಬಸ್ ಸ್ಟ್ಯಾಂಡ್ ಕಟ್ತಾ ಇದ್ದೀನಿ, ಎಲ್ಲಿ? ಉಪ್ಪುಲ್ದಿನಿ ಕ್ರಾಸ್. ನಂದೇನು ಸಮಸ್ಯೆ ಇಲ್ಲ, 3 ಕೋಟಿ ಕೊಟ್ಟು ಬಿಟ್ಟಿದೆ. ನಾವು ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು ಪರ್ಮಿಷನ್ ಕೊಡ್ತಾ ಇಲ್ಲ, ಹೆಂಗೆಂಗೋ ಮಾಡಿಸ್ತಾ ಇದ್ದೀವಿ, ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗ ಒಂಕಲ್ಕುಂಟೆ ಬಸ್ ಸ್ಟ್ಯಾಂಡ್ ಆಯ್ತಿಲ್ಲ, ಈಗ ಆಗೈತಾ ಇಲ್ಲ? 4 ಕೋಟಿ ಹೆಂಗ್ ಕಟ್ಟಾರ ರೋಡ್ ಬೇರೆ. ಮಂಗಳೂರಿನಲ್ಲಿ 6 ಕೋಟಿ. ಏನಪ್ಪಾ ಶಿವಲಿಂಗಪ್ಪ, ಶಿವಲಿಂಗಪ್ಪ ಹೋದಿಲ್ಲ ನೀನು? ಅಲ್ಲಿ ಶಿವಲಿಂಗಪ್ಪ 6 ಕೋಟಿ ಮಾಡೇನೇ ಇಲ್ಲ, ಟೆಂಡರ್ ಆತಿಲ್ಲ ಈಗ 6 ಕೋಟಿ ಬಸ್ ಸ್ಟ್ಯಾಂಡ್ ಅಲ್ಲಿ. ಯಾಕಂದ್ರೆ ನಮ್ಮವರು ಹೇಳೋದಿಲ್ಲ, ಅದಕ್ಕೆ ಹೇಳಿದೆ 6 ಕೋಟಿ. 3-3 ಕೋಟಿ ಒಂದು 10 ಕಡೆ ಕಟ್ತಾ ಇದ್ದೀನಿ ಬಸ್ ಸ್ಟ್ಯಾಂಡ್. ಜಾಗ ಕೊಟ್ರಿ, BS ಬೇಕಾದ್ರೂ ಬಸ್ ಸ್ಟ್ಯಾಂಡ್ ಕೊಡ್ತೀನಿ, ಆರಾಮ್ ಕೂತ್ಕೊಳ್ರಿ. ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡೀವಿ. ಹೀಗಾಗಿ ಮತ್ತೆ ನೋಡೋಣ, ಏನೇನು ಅಭಿವೃದ್ಧಿ ಕೆಲಸ ಜಾಸ್ತಿ ಹಾಕವ. ಯಾರ ಕೇಳಿದ್ರು ಪ್ರಶ್ನೆ ಅವರು, ಏನ್ರಿ ಗ್ಯಾರಂಟಿ ನಿಲ್ಲಿಸ್ಬಿಡ್ತಾರಂತ. ನೋಡಪ್ಪ, ನನ್ನೇನ್ರ ಫೈನಾನ್ಸ್ ಮಿನಿಸ್ಟರ್ ಮಾಡ್ತಾರಿಲ್ಲ ಗೊತ್ತಿಲ್ಲ, ಮಂತ್ರಿ ಇನ್ನೂ ಮಾಡ್ತಾರಿಲ್ಲ ಗೊತ್ತಿಲ್ಲ, ನಮ್ Siddaramaiah ನವರು ಸಾಕು ಈಗ ಅವ್ರು ನನಗೆ ಮಾಡಿಬಿಟ್ಟಿದ್ದಾರೆ. ನಾನು ಮಾಡಿದೆ ಅಂದ್ರೆ ನಾ ಇನ್ನೂ ಜಾಸ್ತಿ ಮಾಡ್ತೀನಿ ಗ್ಯಾರಂಟಿ ಸ್ಕೀಮ್ ಅಂತ ಹೇಳ್ಬಿಟ್ಟಿವಿ. ನಮ್ಮ ಆರ್ಥಿಕ ಪರಿಸ್ಥಿತಿ ಇನ್ನೂ ಸುಧಾರಣೆ ಮಾಡಿದ್ರೆ ಸ್ವಲ್ಪ ಗಂಡು ಮಕ್ಕಳಿಗೂ ಬಸ್ ಫ್ರೀ ಮಾಡಲ್ಲ. ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆದ್ರೆ ನೀವು ಅರ್ಧ ಬರಿಬೇಡ್ರಿ ಪ್ರಶ್ನೆ ಅದು, ಆಮೇಲೆ ಮತ್ತೆ Siddaramaiah ನವರು ಬೈತಾರೆ. ನಾನು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಿ ಎಲ್ಲ ಆದ್ರೆ ನೀವು ಉದಾಹರಣೆಗೆ ಹೇಳಿದೆ, ನಾವ್ ಯಾರು ಗ್ಯಾರಂಟಿ ವಿರೋಧಿಲ್ಲ ಅನ್ನೋದಕ್ಕೆ ಇದ್ ಹೇಳಿದೆ ಮಾಡ್ತೀವಿ. ನಮ್ಗೊಂದು ಬದ್ಧತೆ ಇದೆ Siddaramaiah ನವ್ರಿಗೆ, ಬಡವ್ರ ಬಗ್ಗೆ, ಹೆಣ್ಮಕ್ಳ ಬಗ್ಗೆ, ಜನರ ಬಗ್ಗೆ ಕಳಕಳಿ ಇರೋಂಥ ಮನುಷ್ಯ. ನಾನು Siddaramaiah ಆಲ್ಮೋಸ್ಟ್ ಒಟ್ಟಿಗೆ MLA ಆದವರು. ಅವ್ರು 83ಕ್ಕೆ MLA 1983, ನಾನು 1985 MLA. ಹೀಗಾಗಿ 40 ವರ್ಷ ಆಯ್ತು ನಮ್ ಜನರಿಗೂ ಆಶೀರ್ವಾದ ಇದೆ, ಜನರು ಮಾಡಿದ್ದಾರೆ. ಇವತ್ತು ನಮ್ಮ ತಾಲೂಕಿನಲ್ಲಿ ರೈಲ್ವೆ ಆಗಿದೆ, ನ್ಯಾಷನಲ್ ಹೈವೇ ಆಗಿದೆ, ಕುಡಿಯೋ ನೀರು 700 ಕೋಟಿ ತಂದು ಕೊಟ್ಟಿದ್ದೇವೆ, ನೀರಾವರಿ ಮಾಡಿಕೊಡ್ತಾ ಇದ್ದೇವೆ. ಇನ್ನು ಸುಪ್ರೀಂ ಕೋರ್ಟ್ ಇದೆ ಸಮಸ್ಯೆ. ಆದ್ರೆ ಸುಮ್ಮನೆ ಸುಳ್ಳು ಹೊಡಿತಾರೆ BJP. ಹೊಡೆದಿದ್ದೆ ಹೊಡೆದಿದ್ದೆ, ಬಂದ್ಬಿಡ್ತಾರೆ ನಾಳೆ ಅನ್ನಂಗೆ. ಇನ್ನೂ ಅಲ್ಲೇ ಆಗಿಲ್ಲ ಅವ್ರು ನದಿ ದಂಡೆ.